ಎಲ್ರಿಗೂ ನಮಸ್ಕಾರ. ಇಂದು ಪಾರಂಪರಿಕವಾಗಿ ಮಾಡುವಂತಹ ಒಂದು ಸಿಹಿ ತಿನಿಸಿನೊಂದಿಗೆ ಬಂದಿದ್ದೀನಿ. ತುಂಬ ಚೆನ್ನಾಗಿರುವಂತಹ ಒಂದು ಲಡ್ಡು ರೆಸಿಪಿ. ಇದಕ್ಕೆ ಪಾಕ ಮಾಡೋದು ಬೇಕಾಗಲ್ಲ, ಆರಾಮಾಗಿ ಮಾಡ್ಕೋಬೋದು. ಫಸ್ಟ್ ಟೈಮ್ ಮಾಡೋದಿದ್ರೂ ಈಸಿಯಾಗಿ ಮಾಡ್ಕೊಳ್ಳುವಂತಹ ಲಡ್ಡು ಇದು. ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ ನೋಡಿ, ಮುಟ್ಟಿದ್ರೆ ಈ ಥರ ಸಾಫ್ಟಾಗಿ ಪೌಡ್ರ್ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಇದನ್ನು ನಾವು ಹಾಲ್ಕೋವಾದ ಲಡ್ಡು ವರ್ಷನ್ ಅಂತ ಕರಿಬೋದು. ಹೇಗೆ ಮಾಡ್ತೀನಿ ಅಂತ ಪೂರ್ತಿ ವಿಡಿಯೋನ ನೋಡಿ, ಸ್ಕಿಪ್ ಮಾಡದೆ ನೋಡಿದ್ರೆ ನಿಮಗೂ ಗೊತ್ತಾಗುತ್ತೆ. ಮೊದಲಿಗೆ ಒಂದು ಬೌಲ್ನಷ್ಟು ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ. ಅದಕ್ಕೆ ಕಾಲು ಪ್ರಮಾಣದಷ್ಟು ತುಪ್ಪನ ಸೇರಿಸ್ಕೋಬೇಕು. ಕಾಲು ಪ್ರಮಾಣಕ್ಕಿಂತ ಸ್ವಲ್ಪ ಜಾಸ್ತಿ ಇದ್ರೂ ಪರವಾಗಿಲ್ಲ, ಕಾಲು ಪ್ರಮಾಣ ಹಾಕಿದ್ರೆ ಕರೆಕ್ಟಾಗಿ ಇರುತ್ತೆ. ಮೊದಲಿಗೆ ಒಂದು ದಪ್ಪ ಥರದ ಪಾತ್ರೆನ ಒಲೆ ಮೇಲೆ ಇಟ್ಬಿಟ್ಟು ಅದಕ್ಕೆ ನಾವು ತಗೊಂಡಿರೋ ತುಪ್ಪನ ಸುರಿಬೇಕು. ನಂತರ ತುಪ್ಪ ಬಿಸಿ ಆಗೋ ತನಕ ಕಾಯಬೇಕು. ಇದನ್ನೆಲ್ಲ ಲೋ ಫ್ಲೇಮಲ್ಲೇ ಮಾಡಬೇಕು. ಹೈ ಫ್ಲೇಮಲ್ಲಿ ಇಟ್ಟರೆ ಸೀದೋಗ್ಬಿಡುತ್ತೆ. ಹಾಗಾಗಿ ಲೋ ಫ್ಲೇಮಲ್ಲೇ ಇದನ್ನು ಮಾಡಬೇಕು. ತುಪ್ಪ ಚೆನ್ನಾಗಿ ಬಿಸಿ ಆದಮೇಲೆ ಅದಕ್ಕೆ ನಾವು ಅಳತೆ ಮಾಡಿಟ್ಕೊಂಡಂತಹ ಒಂದು ಬೌಲ್ನಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಂಡು ಹುರಿಯೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಒಂದು ಮೂರರಿಂದ ನಾಲ್ಕು ನಿಮಿಷದಷ್ಟು ಗೋಧಿ ಹಿಟ್ಟನ್ನು ಹುರಿಬೇಕಾಗತ್ತೆ. ತುಪ್ಪನ ಮೊದಲಿಗೆ ಹಾಕೋದ್ರಿಂದ ಬೇಗ ಗೋಧಿ ಹಿಟ್ಟು ಹುರಿಯುತ್ತೆ ಅನ್ನೋ ಕಾರಣಕ್ಕೆ ನಾನು ಬಿಸಿ ಮಾಡಿ ಸೇರಿಸ್ತಾ ಇರೋದು. ಗೋಧಿ ಹಿಟ್ಟಿನ ಬಣ್ಣ ಚೇಂಜ್ ಆಗುವಷ್ಟು ಹುರಿಬೇಕು ಅಂತಿಲ್ಲ, ಗಮ್ಮಂತ ಸ್ಮೆಲ್ ಬರೋ ತನಕ ಹುರಿದ್ರೆ ಸಾಕು. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಒತ್ತಿ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ನನ್ನ ಮುಂದಿನ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ನಂತರ ಇಷ್ಟು ಹುರಿದು ಒಂದು ಮೂರ್ನಾಲ್ಕು ನಿಮಿಷ ಹುರಿದಾದ್ಮೇಲೆ ಗ್ಯಾಸ್ ಆಫ್ ಮಾಡಿ ಹಾಗೆ ಬಿಟ್ಬಿಡಬೇಕು. ಇನ್ನೊಂದು ಕಡೆ ನಾವು ಗೋಧಿ ಹಿಟ್ಟು ಒಂದು ಬೌಲ್ನಷ್ಟು ತೊಗೊಂಡಿರೋದಕ್ಕೆ ಒಂದು ಬೌಲ್ನಷ್ಟು ಸಕ್ಕರೆ, ಎರಡು ಸಮ ಪ್ರಮಾಣವಾಗಿ ತೊಗೊಳ್ಳಿ. ಅದಕ್ಕೆ ನಮಗೆ ಫ್ಲೇವರಿಗೋಸ್ಕರ ಒಂದು ಹತ್ತರಿಂದ ಹದಿನೈದು ಏಲಕ್ಕಿಯನ್ನು ಸೇರಿಸಿ ನುಣ್ಣಗೆ ಪೌಡ್ರ್ ಮಾಡಿಟ್ಕೊಳ್ಳಿ. ಸಕ್ಕರೆ ಪೌಡ್ರ್ ಮಾಡಿದ ನಂತರ ಸ್ವಲ್ಪ ಜಾಸ್ತಿ ಅನಿಸುತ್ತೆ, ಜಾಸ್ತಿ ಸ್ವೀಟ್ ಆದರೆ ಅಂತ ಭಯ ಆಗುತ್ತೆ, ಆದರೆ ಜಾಸ್ತಿ ಆಗೋದಿಲ್ಲ. ಸಮ ಪ್ರಮಾಣದಲ್ಲಿ ಹಾಕಿದ್ರೇ ಕರೆಕ್ಟಾಗಿ ಸ್ವೀಟು ಹೊಂದ್ಕೊಳ್ಳೋದು. ಕಮ್ಮಿ ಇದ್ದರೆ ಸ್ವೀಟು ಕಮ್ಮಿ ಅನಿಸುತ್ತೆ, ಕರೆಕ್ಟಾಗಿರುತ್ತೆ. ಪ್ರಮಾಣ ಕರೆಕ್ಟಾಗಿ ಹಾಕ್ಕೊಳ್ಳಿ. ನೋಡಿ, ಇನ್ನೊಂದು ಕಡೆ ಗೋಧಿ ಹಿಟ್ಟು ಈ ಥರ ತಣ್ಣಗಾಗಿರುತ್ತೆ. ಪೂರ್ತಿ ತಣ್ಣಗಾಗಬಾರ್ದು, ತೀರಾ ಬೆಚ್ಚಗೂ ಇರಬಾರ್ದು. ಕೈಯಿಂದ ಮುಟ್ಟಿದ್ರೆ ಬಿಸಿಯಾಗಿ ಫೀಲ್ ಆಗಬೇಕು, ಅಷ್ಟಿದ್ರೆ ಸಾಕು. ಜಾಸ್ತಿ ಬಿಸಿ ಇದ್ದರೆ ಸಕ್ಕರೆ ಪೌಡ್ರ್ ಕರಗಿ ಒಂಥರ ಪೇಡ ಥರ ಆಗಿಬಿಡುತ್ತೆ, ಪೌಡ್ರ್ ಥರ ಆಗೋದಿಲ್ಲ. ಹಾಗಾಗಿ ನಾವು ಸ್ವಲ್ಪ ತಣ್ಣಗಾದ ಮೇಲೆ ಮಿಕ್ಸ್ ಮಾಡ್ತಾ ಇರೋದು.
ನೋಡಿ, ಈ ಥರ ಚೆನ್ನಾಗಿ ಒಂದು ಸ ಸೌಟಿಂದ ಕಲಿಸ್ಬಿಟ್ಟು ಕೈಯಿಂದ ಚೆನ್ನಾಗಿ ಕಲಿಸ್ಕೊಳ್ಳಿ. ಒಂದು ಎರಡು ಮೂರು ನಿಮಿಷ ಕಲಸೋದಕ್ಕೆ ಬೇಕಾಗುತ್ತೆ. ಚೆನ್ನಾಗಿ ಹೊಂದ್ಕೊಳ್ಳೋ ಥರ ಕಲಿಸ್ಬೇಕು. ಗಂಟು ಗಂಟು ಆಗಿರಲ್ಲ, ಯಾಕಂದರೆ ನಾವು ಬಿಸಿ ತುಪ್ಪಕ್ಕೆ ಗೋಧಿ ಹಿಟ್ಟನ್ನು ಹಾಕಿರೋದ್ರಿಂದ ಗಂಟು ಗಂಟು ಏನೂ ಇರೋದಿಲ್ಲ. ಆದರೆ ನಾವು ಕಲಸೋದ್ರಲ್ಲಿ ಅದು ಕೂಡ್ಕೊಳ್ಳೋದಿರುತ್ತಲ್ಲ, ಚೆನ್ನಾಗಿ ಬರುತ್ತೆ. ನನ್ನ ಲೈಫಲ್ಲಿ ನಾನು ಮಾಡಿರೋ ಸ್ವೀಟ್ಗಳಲ್ಲಿ ಇದೇ ಜಾಸ್ತಿ ಅನಿಸುತ್ತೆ. ತುಂಬ ಸಲ ಮಾಡಿದ್ದೀನಿ, ನಮಗೆ ತುಂಬ ಇಷ್ಟ ಇದು. ನಿಮ್ಮ ಮನೇಲಿ ಮಾಡಿ ನನಗೆ ಹೆಂಗಾಗಿದೆ ಅಂತ ಹೇಳಬೇಕು ಆಯಿತಾ. ನಂತರ ಈ ಥರ ಕಟ್ಟೋಕೆ ಬರುತ್ತಾ ಅಂತ ನೋಡಿಕೊಂಡು ಚೆನ್ನಾಗಿ ಕಟ್ಟಿ ಚೆನ್ನಾಗಿ ಹೊಂದ್ಕೊಂಡ್ರೆ ಇದಕ್ಕೆ ಮತ್ತೆ ಯಾವ ಲಿಕ್ವಿಡ್ ಬೇಕಾಗಲ್ಲ. ಅಂದರೆ ಹಾಲು ಸೇರಿಸೋದು ಅಥವಾ ತುಪ್ಪ ಸೇರಿಸೋದು ಅಥವಾ ನೀರು ಸೇರಿಸೋದು ಯಾವುದು ಬೇಕಾಗಲ್ಲ, ಪರ್ಫೆಕ್ಟಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದನ್ನು ಸ್ಟೋರ್ ಮಾಡಿ ತುಂಬ ದಿನ ಬಳಸ್ಬೋದು. ಹಾಲ್ಕೋವಾ ತಿಂದ ಹಾಗೆ ಅನಿಸುತ್ತೆ, ಆದರೆ ಲಡ್ಡು ಥರ ಇರುತ್ತೆ ಅಷ್ಟೇ ನೋಡೋದಕ್ಕೆ. ಒಮ್ಮೆ ಟ್ರೈ ಮಾಡಿ ನೋಡಿ ಹೆಂಗಾಗಿದೆ ಅಂತ ನನಗೆ ತಿಳಿಸಿ. ರೆಸಿಪಿಗಳು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.